ಇವತ್ತು ಹೇಳ್ತೀನಿ, ಈ ಜಿಲ್ಲೆಗೆ ದೇವೇಗೌಡರ ಕೊಡುಗೆ ಏನು ಅನ್ನೋದು ಗೊತ್ತಿಲ್ಲ ನಿಮಗೆ. ಇಡೀ ರಾಷ್ಟ್ರದಲ್ಲಿ ಹೇಮಾವತಿ ನಾಲೆಯ ಕೆಳಗಡೆ 48 ಹಳ್ಳಿಗಳ ಮುಳುಗಡೆ ಮಾಡಿದಂತ ಯಾರು ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ತಾರೆ. ಇವತ್ತು 48 ಹಳ್ಳಿಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ ಕೊಡಿಸಿದಂತ ವ್ಯಕ್ತಿ ಯಾರು ಇದ್ರೆ ಸನ್ಮಾನ್ಯ ದೇವೇಗೌಡರು. ನಾಳೆ ತಲಗಡೆ ಯಾವ್ದಾದ್ರು ಮನೆಗಳನ್ನ ಮುಳುಗಡೆ ಮಾಡುವಂತ ಕಾನೂನು ಇದ್ರೆ ದೇವೇಗೌಡರು ಮೊದಲನೇ ಆದೇಶ, ಕೊನೆ ಆದೇಶ ನನ್ನ 13 ಒಂದು 23 ಮನೆ ನಾನು ಮಾಡಿಸ್ಕೊಟ್ರು, 23 ಹಳ್ಳಿಗಳನ್ನ. ಇದು ಬಿಟ್ಟರೆ ಇವತ್ತುವರೆಗೆ ಯಾವುದೇ ಊರ ನಾಲೆ ತೆಳಗಡೆ ಮಾಡೋಕ್ಕಾಗಿಲ್ಲ. ಇಲ್ಲೇ ಕೂತಿದ್ದಾರೆ ಫಲಾನುಭವಿಗಳು. ನಾಯಕರಳ್ಳಿಯ ನಮ್ಮ ನಾಗಮ್ಮನವ್ರು ಕೂತಿದ್ದಾರೆ, ನಾರಾಯಣಗೌಡ್ರ ಅವರು ಒಂದು 3 ಪಟ್ಟು ದುಡ್ಡು ತಗೊಂಡವರು. ಒಂದಲ್ಲ, 2 ಸಾರಿ ಅಲ್ಲ, 3 ಸಾರಿ. ಯಾಕೆಂದ್ರೆ ಇವತ್ತು ಮಾತಾಡ್ತಾರೆ ಎಲ್ಲ ರಾಜಕಾರಣ ಮಾಡ್ತಾರೆ. ಏನೋ ದೇವೇಗೌಡರು ಮುಗಿದೋಯ್ತು. ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ಇವರೇನಾದ್ರು ತಿಳ್ಕೊಂಡಿದ್ರೆ, ಕೆಲವು ಅಧಿಕಾರಿಗಳು ದೇವೇಗೌಡರು ಮುಳುಗೋಯ್ತು ಅಂತ ತಿಳ್ಕೊಂಡಿದ್ರೆ ಬಡ್ಡಿ ಸಮೇತ ತೀರಿಸ್ತೋದ್ರೆ ನಾನು ದೇವೇಗೌಡರು ಮಗನೇ. ಅವ್ರೇನಾದ್ರು ತಿಳ್ಕೊಂಡಿದ್ರೆ ಇವತ್ತು ಈ ಜಿಲ್ಲೆಗೆ ದೇವೇಗೌಡರು ಏನ್ ಕೊಡುಗೆ ಅಂತಾರೆ ಕೆಲವರೆಲ್ಲ. ದೇವೇಗೌಡರು ಮುಗಿಸ್ಲೇಬೇಕು ಅಂತ, ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ, ಈ ಪಕ್ಷ ಮುಗಿಸ್ಬೇಕು ಅಂತ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ. 1989ರಲ್ಲಿ 8 ವಿಧಾನಸಭಾ ಸೋತು ರಾಜಕಾರಣ ಮುಳುಗೋಯ್ತು ದೇವೇಗೌಡರದು. ಅದೇ ದೇವೇಗೌಡರು ಛಲ 1994ರಲ್ಲಿ 91ರಲ್ಲಿ ಲೋಕಸಭಾ ಸದಸ್ಯರಾಗಿ, 94ರಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಮತ್ತೆ 18 ಜನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರೋದು ಮರೆಯೋದಿಲ್ಲ. ಇವತ್ತು ಈ ರಾಜ್ಯದ ಜನತೆ ದೇವೇಗೌಡರಿಗೆ, ಈ ಜಿಲ್ಲೆಯ ಜನತೆ ಏನು ನಾವು ಜೀವನದಲ್ಲಿ ಮರೆಯಕ್ಕಾಗಲ್ಲ. ನಾನಾಗಲಿ ನಮ್ಮ ಕುಟುಂಬ ಸದಸ್ಯರು ಏನು ರೇವಣ್ಣ ಕುಟುಂಬ, ದೇವೇಗೌಡರ ಕುಟುಂಬ ಮುಗಿದೋಯ್ತು ಅಂತ ತಿಳ್ಕೊಂಡವ್ರೆ. ಇರ್ಲಿ, ನನಗೆ ಗೊತ್ತಿದೆ, ಕಾಯ್ತಾ ಇದ್ದೀನಿ.
ಅವ್ರು ಯಾರು ತಿಳ್ಕೊಂಡಿದ್ರೆ ಏನು 99ರಲ್ಲಿ ಪುನರ್ ವರ್ಷ ಆಯ್ತು, ಅವತ್ತು ಮುಗಿದು ಹೋಯ್ತು ಅಂದ್ರೆ ದೇವೇಗೌಡರು 3 ವರ್ಷಕ್ಕೆ ಈ ರಾಜ್ಯದಲ್ಲಿ 118 ಸೀಟ್ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆದರು. 89ರಲ್ಲಿ ದೇವೇಗೌಡರು ಮುಗ್ದೇ ಹೋದ್ರು ಅನ್ನೋ ಪರಿಸ್ಥಿತಿ ಚರ್ಚೆ ಕೇಳ್ಕೊಳ್ತೀವಿ. ಅದೇ 5 ವರ್ಷದಲ್ಲಿ ದೇವೇಗೌಡರು ತೋರಿಸಿದ್ದಾರೆ. 118 ಜನ ಶಾಸಕರನ್ನ, 18 ಲೋಕಸಭಾ ಸದಸ್ಯರನ್ನ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರ ಕೊಡುಗೆ ಏನಿದೆ ಅದನ್ನು ಕಾಲ ಬಂದಾಗ ಹೇಳ್ಬೇಕಾಗುತ್ತೆ. ಇವತ್ತು ಉದಾಹರಣೆ ಕಾಲಾಪುರ ದೇವೇಗೌಡರು ಅವತ್ತು ಕಣ್ಣೀರು ಹಾಕ್ತಿದ್ರು ಕೂತ್ಕೊಂಡು ಆ ಮನೆಗಳಿದ್ದಾವೆ. ಒಂದು ಮಾತು ನನಗೆ ಹೇಳಿದ್ರು, ಏನಾರು ಅಲ್ಲಪ್ಪ ಈ ಕೆಲಸ ಕಾನೂನು ಇದು ಗೊತ್ತಿಲ್ಲ ನಂಗೆ ಆಗಲಿಲ್ಲ. 78 ಮನೆ ಮಾಡಿ ಇವತ್ತು ಸುಖ ಜೀವನ ಮಾಡುವಂಥ ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ. ಇವತ್ತು ದೇವೇಗೌಡರು ಕೊಡುಗೆ ಏನು ಅಂತಾರೆ, ಈ ಪಕ್ಷದ ಕೊಡುಗೆ ಏನು ಅಂತಾರೆ, ಕುಮಾರಸ್ವಾಮಿ ಕೊಡುಗೆ ಏನು ಅಂತಾರೆ. ಬೆಂಗಳೂರಿಂದ 2700 ಕಿಲೋಮೀಟರ್ 2700 ಕೋಟಿ ರೂಪಾಯಿನ 200 ಕಿಲೋಮೀಟರ್ ರಸ್ತೆನ 4 ಪಥದ ರಸ್ತೆನ ಯಾರು ಮಾಡಿದ್ದೀರಿ? 2700 ಕೋಟಿ ಹಾಸನ ಬೆಂಗಳೂರು. ಮತ್ತೆ ಈಚೆಗೆ ದೇವೇಗೌಡರ ಆಶೀರ್ವಾದ 1200 ಕೋಟಿ ಇವತ್ತು 24 ಫ್ಲೈಓವರ್ ಒಳಗೊಂಡಂತೆ ಇವತ್ತು ಹಾಸನಕ್ಕೆ 2 ಗಂಟೆಯಲ್ಲಿ ಬಂದು ಹೋಗುವಂತ ದಿನ ಇದೆ. ಇವತ್ತು ಹಾಸನ ಬೆಂಗಳೂರು ರೈಲ್ವೆ ಮಾರ್ಗ ದೇವೇಗೌಡರು ಇಲ್ಲ ಅಂದ್ರೆ ಆಗತ್ತಾ? ಇವತ್ತು ಬರೀ ಕೇವಲ 30-40 ರೂಪಾಯಿ ಹಾಸನದಿಂದ ಬೆಂಗಳೂರಿಗೆ ಹೋಗುವಂತ ರೈಲ್ವೆ ಮಾರ್ಗ ಮಾಡಿಕೊಟ್ಟಿದ್ದಾರೆ. 18 ಟ್ರೈನ್ ಓಡ್ತಾ ಇದೆ. ಇದೇ ಹಾಸನ ಮೈಸೂರು ರೈಲ್ವೆ ಮಾರ್ಗ ಬ್ರಿಟಿಷ್ನರು ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ ಹಾಸನ ಮೈಸೂರಿನ ರೈಲ್ವೆ ಮಾರ್ಗನ ಸಂಪೂರ್ಣ ಅದು ಫೀಸಿಬಲ್ ಇಲ್ಲ ಅಂತೇಳಿ ಕಿತ್ಕೊಂಡು ಹೋಗಿದ್ರು. ಯಾವ ಮಾನ ಮರ್ಯಾದೆ ಇಟ್ಕೊಂಡು ಈ ಜಿಲ್ಲೆನಲ್ಲಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ. ದೇವೇಗೌಡರು ಇಲ್ಲ ಅಂದಿದ್ರೆ, ಪ್ರಧಾನಮಂತ್ರಿ ಆಗಿಲ್ಲ ಅಂದಿದ್ರೆ ಹಾಸನ ಮೈಸೂರು ರೈಲ್ವೆ ಮಾರ್ಗ ಆಗದ? ಬರೀ ಕೇವಲ 10 ತಿಂಗಳಲ್ಲಿ ಹಾಸನ ಮೈಸೂರು ರೈಲ್ವೆ ಮಾರ್ಗನ ಇವತ್ತು 18 ಟ್ರೈನ್ ಓಡ್ತಾ ಇವೆ. ದೇವೇಗೌಡರು ಏನ್ ಕೊಡುಗೆ ಅಂತಾರೆ? ಹಾಸನದಲ್ಲಿ engineering college, medical college, Kumaraswamy ಇವತ್ತು ಮೆಡಿಕಲ್ ಕಾಲೇಜ್ನ ಅವರು ಮೊನ್ನೆ 10 ವರ್ಷ ಹಂಗೆ ಬಿದ್ದಿತ್ತು. ಬಿಜೆಪಿ ಕಾಂಗ್ರೆಸ್ ಏನು ಮಾಡಲಿಲ್ಲ. 10 ವರ್ಷ ಬಿದ್ದಂತ ಹಾಸನ ಮೆಡಿಕಲ್ ಕಾಲೇಜ್ 250 ಕೋಟಿ ಹಣ ಕೊಟ್ಟರು. ಹಾಸನ ಜಿಲ್ಲೆಯಲ್ಲಿ ಸುಮಾರು 2 ಮಹಿಳಾ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ನರ್ಸಿಂಗ್ ಕಾಲೇಜ್ ಇರ್ಬೋದು. ಮತ್ತೆ ಇವತ್ತು ಹಾಸನದಲ್ಲಿ ಕಾಲೇಜುಗಳಿಗೆ ಹಾಸನ ಜಿಲ್ಲೆಯಲ್ಲಿ ಕುಮಾರಸ್ವಾಮಿಯವರು ಶಿಕ್ಷಣಕ್ಕೆ 5,000 ಕೋಟಿ ಕೊಟ್ಟಂತ ಯಾರು ಒಬ್ಬ ವ್ಯಕ್ತಿ ಇದ್ರೆ ಅದು ಕುಮಾರಣ್ಣವರು ಅಂತ ಹೇಳ್ಬೇಕಾಗುತ್ತೆ ನಾವು. ಇವತ್ತು 48 ತಾಲೂಕು ಕೇಂದ್ರಗಳಲ್ಲಿ ಕಾಲೇಜ್ ಇರಲಿಲ್ಲ, 4 ಜಿಲ್ಲಾ ಕೇಂದ್ರಗಳಲ್ಲಿ ಕಾಲೇಜ್ ಇಲ್ಲ, ಸುಮಾರು 48 ತಾಲೂಕು 50 ತಾಲೂಕಲ್ಲಿ PU college ಇರಲಿಲ್ಲ. ಅಂತ ದಿನದಲ್ಲಿ ಕುಮಾರಣ್ಣರು 1400 ಹೈಸ್ಕೂಲು, 600 PU college, ಸುಮಾರು 270 ಪ್ರಥಮ ದರ್ಜೆ ಕಾಲೇಜು. ಇವತ್ತೇನಾಗಿದೆ ಗೊತ್ತಾ? ನಿಮ್ಮ ಶಿಕ್ಷಣ ಮಕ್ಕಳು ಕೊಡ್ತಾರಲ್ಲ ಶಿಕ್ಷಣ ಫೀಸು, ಆ ಫೀಸಲ್ಲಿ 430 ಕಾಲೇಜಿದೆ, 6-6 ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. 28 ಕೋಟಿ ಟೆಂಡ್ರು ಕರೆದು ಆ ಮಕ್ಕಳು ಶಿಕ್ಷಕರ ಮಕ್ಕಳಿದಾರಲ್ಲ ವಿದ್ಯಾರ್ಥಿಗಳು, ಆ ಮಕ್ಕಳು ಫೀಸಲ್ಲಿ ಇವತ್ತು ದುಡ್ಡು ಹೊಡೆಯೋ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಈ ಜಿಲ್ಲೆಯಲ್ಲಿ ಯಾವ ಸಮಾಜಕ್ಕೆ ಮಾಡಿದ್ರೆ ಹೇಳಿ? ಇವತ್ತು ಈ ಜಿಲ್ಲೆಯಲ್ಲಿ ದೇವೇಗೌಡರು ಕುರುಬ ಸಮಾಜ ಇರ್ಬೋದು, ವೀರಶೈವ ಸಮಾಜ ಇರ್ಬೋದು, ಯಾರು ಏನಾದ್ರು ಒಂದು ಗ್ರಾಮದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ನಾನು ರಾಜಕೀಯ ಬಿಟ್ಟು ಹೋಗ್ತೀನಿ. ಪಾಪ ಹೇಳ್ತಾರೆ ಕೆಲವರು, ಎಷ್ಟು ಹಳ್ಳಿಗಳಿಗೆ ಕರೆಂಟ್ ಕೊಟ್ಟರು. ನಾನಿದ್ದಾಗ 48 ಸಬ್ಸ್ಟೇಷನ್ಗಳು ಕೊಟ್ಟೆ, 1 ರೂಪಾಯಿ ಕರೆಂಟ್ ರೇಟ್ ಜಾಸ್ತಿ ಮಾಡಲಿಲ್ಲ. ಬೆಂಗಳೂರು ಬೆಸ್ಕಾಂನಲ್ಲಿ 500 ಕೋಟಿ ಇಟ್ಟು ಬಂದಿದ್ದೆ. ಇವತ್ತು ಎಷ್ಟಿದೆ ಲಾಸ್ ಗೊತ್ತಾ? ವಿದ್ಯುತ್ ಇಲಾಖೆ ಎಷ್ಟಿದೆ? ಸುಮಾರು 50,000 ಕೋಟಿ ನಷ್ಟ ಇದೆ. ನಾನು ಹೇಳ್ತಾ ಇಲ್ಲ ಸ್ವಾಮಿ, ಇವತ್ತಿನ ರಾಷ್ಟ್ರೀಯ ಪಕ್ಷದ ಮುಖಂಡರು ಹೇಳ್ತಾರೆ. ಇವತ್ತು ನಾನಿದ್ದಾಗ ಈ ಜಿಲ್ಲೆಗೆ ಪ್ರತಿ ಮನೆಗೆ ವಿದ್ಯುತ್ ಕೊಡುವಂತ ಕಾರ್ಯಕ್ರಮನ ದೇವೇಗೌಡರ ಆಶೀರ್ವಾದದಿಂದ ಅವ್ರು ಕರ್ಕೊಂಡೋಗಿ, ಅವತ್ತು ಸೈಯದ್ ಅಂತ ಹೇಳಿ ಇಂಧನ ಮಂತ್ರಿ ಇದ್ರು. 1200 ಕೋಟಿ ಹಣ ಕೇಂದ್ರ ಸರ್ಕಾರದಿಂದ, ನಾನು 10%, ರಾಜ್ಯದ 10%, ಬಾಕಿದೆಲ್ಲ ಕೇಂದ್ರ ಸರ್ಕಾರದಿಂದ ದೇವೇಗೌಡರು ಇಟ್ಕೊಂಡು ಮಂತ್ರಿಗಳ ಹತ್ರ ಹೋಗಿ ಮಾಡಿದ್ರು. ದೇವೇಗೌಡರ ಆಸೆ ಇತ್ತು. ಇವತ್ತು ಹಾಸನ ಏರ್ಪೋರ್ಟ್ ಜನ ಓಡಾಡಕ್ಕೆಲ್ಲ ನಾವು ಏರ್ಪೋರ್ಟ್ ಮಾಡಿದ್ವಿ. ಡೈರಿ ಹೆಂಗಿದೆ ಆ ರೀತಿ ಅರ್ಕಲ್ಗೂಡ್ ರೋಡಿಂದ ಹಾಸನ್ ರೋಡವರೆಗೆ ಇವತ್ತು 400 ಎಕರೆ ಜಮೀನಿನಲ್ಲಿ ತೋಟಗಾರಿಕೆ ಬೆಳೆದಂಥ ಬೆಳೆನ ಹೊರಗಡೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ದೇವೇಗೌಡರು ಅವತ್ತು ಮಾಡಿದ್ರು. ಅದನ್ನ ಹಾಳು ಮಾಡಿದರೆ ಯಾರು? ಲೂಟಿ ನಡೀತಾ ಇದೆ ಜಿಲ್ಲೆ ಒಳಗೆ. ಲೂಟಿ, ಈ ಜಿಲ್ಲೆ ಲೂಟಿ ಕೋರಕ್ಕೆ ಸೇರಿದೆ. ಪ್ರಕಾಶ್ ಮಾಡಿದ್ರ ಆ ಥರ 4 ಬಾರಿ MLA Prakash ಎಷ್ಟು ಆಸ್ತಿ ಮಾಡೋರು ಹೇಳಿ?
ಈ ಜಿಲ್ಲೆಯ ಲೂಟಿಕೋರರ ಕೈ ಸೇರಿದೆ. ಇರಲಿ, ಅದು ಎಷ್ಟು ಜನ ಮಾಡ್ತಾರೆ ನೋಡೋಣ. ನಾನು ಇಲ್ಲೇ ಬದುಕಿರ್ತೀನಿ ಈ ಜಿಲ್ಲೆ ಒಳಗೆ. ಈ ಜಿಲ್ಲೆಯ ಋಣ ತೀರಿಸಲು ದೇವೇಗೌಡರ ಕಣ್ಣು ಮುಂದೆನೆ ಈ ರಾಜ್ಯದಲ್ಲಿ ಜಿಲ್ಲೆಯ ಋಣ ತೀರಿಸುವಂತ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ನಾಗರಾಜ್ ಕೂತಿದ್ದಾರೆ. ಎಷ್ಟು ನಾಗರಾಜ್ ಅವರ ಸಾಲ ಮನ್ನಾ ಮಾಡಿದ್ದು? ಈ ಜಿಲ್ಲೆಯ 541 ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ದು ಯಾರು ಸ್ವಾಮಿ? 3,000 ಕೋಟಿ ನ್ಯಾಷನಲ್ ಬ್ಯಾಂಕ್ ಸಾಲ ಮಾಡಿದ್ದು ಯಾರು? ಈ ಜಿಲ್ಲೆಯೇ ಶಿಕ್ಷಣಕ್ಕೆ ಬಿಲ್ಡಿಂಗ್ಗಳು ಕೊಟ್ಕೊಟ್ಟು ಎಲ್ಲಿ ಮತ್ತೆ ಹೊಸಲಿ ಇವತ್ತು ಇಂಜಿನಿಯರಿಂಗ್ ಕಾಲೇಜು, ಸಮುದಾಯ ಆಸ್ಪತ್ರೆಗಳು, ಪ್ರಾಥಮಿಕ ಆಸ್ಪತ್ರೆಗಳಿರ್ಬೋದು, ಪ್ರತಿ 3 ಕಿಲೋಮೀಟರ್ಗೆ ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಮಾಡಿರೋದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ಬೇಕು. ರಸ್ತೆಗಳಿಗೆ ಇವತ್ತು ಎಷ್ಟು ಹಣ ಕೊಟ್ಟಿರೋದು ರಸ್ತೆಗೆ? ಇವತ್ತು ಬೇಲೂರಿಂದ ಸುಮಾರು ಮೈಸೂರು ಬಿಳಿಕೆರೆಯವರಿಗೆ 2,000 ಕೋಟಿ ಹಣ ಕೊಡಿಸಿದ್ದಾರೆ. ದೇವೇಗೌಡರದೊಂದು ಮಾತು, 2,000 ಕೋಟಿ ಹಣ ಈ ಜಿಲ್ಲೆಗೆ ರಸ್ತೆ ಬಂದಿರುವಂತ ಹಣ ಅದು. ಇವತ್ತು ಡೈರಿ ಸೆಕ್ಟರ್ ಇನ್ನೊಂದು 6 ತಿಂಗಳಲ್ಲಿ ಸುಮಾರು 750 ಕೋಟಿ ರೂಪಾಯಿ ಡೈರಿನ ಇವತ್ತು ಉದ್ಘಾಟನೆ ಮಾಡಬೇಕಾದ ದೇವೇಗೌಡರು ಮತ್ತೆ ರಾಜ್ಯದ ಸರ್ಕಾರದ 750 ಕೋಟಿ ಇವತ್ತು ರಾಜ್ಯದಲ್ಲಿ ಡೈರಿ 2ನೇ ಸ್ಥಾನದಲ್ಲಿದೆ.